ತಹಶಿಲ್ದಾರ್ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದ ಮೆಖಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಕುಡಚಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಕಳಿ ಗ್ರಾಮದ ಜಿಲ್ಲಾಧಿಕಾರಿಗಳ ಹೆಸರಲ್ಲಿ ಇರುವ 10 ಎಕರೆ ಸರ್ಕಾರಿ ಗೈರಾನ್ ಜಾಗದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕಾಗಿ ಮೀಸಲಿರುವ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಕ್ರಮವಾಗಿ ಗರಸು ತೆಗೆದು ಕೆರೆ ನಿರ್ಮಿಸ್ತಾ ಇದ್ದಾನೆ. ಬಡ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಅಭಿವೃದ್ಧಿ ಅಧಿಕಾರಿ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕೊಡದೆ ಬರೀ ಫೋಟೋ ತೆಗೆದು ಎನ್ಎಂಆರ್ ಹಾಕ್ತಾ ಇದ್ದಾರೆ. ಜೆಸಿಬಿ, ಟ್ರ್ಯಾಕ್ಟರ್ ಹಾಗೂ ಇನ್ನಿತರ ಯಂತ್ರೋಪಕರಣಗಳ ಮೂಲಕ ನರೇಗಾ ಕಾಮಗಾರಿ ಮಾಡಿದ್ದಾರೆ. ಸರ್ಕಾರಿ ಶಾಲೆಗೆ ಮೀಸಲಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಅಂತ ತಹಸೀಲ್ದಾರ್ ಹಾಗೂ ಸ್ಥಳೀಯ ಸಾರ್ವಜನಿಕರು ಮನವಿ ಮಾಡಿದ್ರೂ ಕ್ಯಾರೆ ಎನ್ನದ ಅಭಿವೃದ್ಧಿ ಅಧಿಕಾರಿ. ನರೇಗಾ ಯೋಜನೆಯ ದುಡ್ಡನ್ನ ನುಂಗಿ ನೀರು ಕುಡಿತಾ ಇರುವ ಬಂಡ ಅಭಿವೃದ್ಧಿ ಅಧಿಕಾರಿಯನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತುಗೊಳಿಸಬೇಕು ಅಂತ ಸಾರ್ವಜನಿಕರ ಆಗ್ರಹವಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯೋಜನೆಯ ಹಣವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿರುವ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರ ಕೂಗಾಗಿದೆ.
ಏನಂದ ಹೆಂಗಂದೆ?
ಈ ಒಂದು ಕೆರೆ ಹತ್ತಿರ ಗಾರೆ ಹೇಳ್ತಾ ಇರ್ತಾರ ಆಗದ.
ಮೊಟ್ಟ ಮೊದಲು ಅಂದ್ರೆ ಸರ್, ಎಲ್ಲ ಸ್ಕೂಲ್ ಜಾಗ ರೀ ಇದು. ಯಾವ ಸ್ಕೂಲ್ದಂದ್ರೆ ರೀ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಸಲುವಾಗಿ DC ಅವ್ರು ರೀ 2017ರಾಗ ಸರ್ ಇದನ್ನು ಆದೇಶ ಮಾಡಿರಿ ಜಾಗ ಕಾಯ್ದಿರ್ಸ್ಯಾರ ಸರ್. ಟೋಟಲ್ ಸರ್ 10 ಎಕರೆ ಕಾಯ್ದಿರ್ಸ್ಯಾರ ಅವ್ರು. ಎಲ್ಲಿಂದ ಅಂದ್ರೆ ರೀ, ಈ ಆದರ್ಶ ಸ್ಕೂಲ್ ಮೂಲಿದಿಂದ ಹಿಡಿದು ಸರ್, ಇದು ಪೂರ್ತಿ ಇಲ್ಲಿಂದ ಹಿಡಿದ್ರೆ ಅಲ್ಲಿ ತನ ರೀ, ಇದೆಲ್ಲ ಹಿಡ್ಕೊಂಡು ಸರ್ ಈ ಮನೆ ಮೂಲಿ ತಕ ಹಿಡಿದ್ರೆ, ಇದನ್ನ ಹಿಡಿದ್ರೆ ಇದು ಒಂದು ಸರ್. ಅದ್ರ ನಂತರ ಆದರ್ಶ ಸ್ಕೂಲ್ ಬಾಜುಕ್ ರೀ ಉಚ್ಚ ಪಾರ ಸರ್ ಹಿಂಗಿಂಗೆ ಸೀದಾ ಆಯ್ತು ಸರ್. ಆದ್ರೆ ಎಲ್ಲ ಕೂಡಿ ಸರ್ ಟೋಟಲ್ 10 ಎಕರೆ ಜಾಗ ಕಾಯ್ದಿರ್ಸ್ಯಾರ. ಅದ್ರ ಒಳಗೆ ಸರ್ ಪಂಚಾಯತ್ ಅವ್ರು, ಗ್ರಾಮ ಪಂಚಾಯತ್ ಅವ್ರು ಬಂದು ಏನು ಮಾಡಕತ್ತಾರ ರೀ, ಬರೇ ತಮ್ಮ ಸ್ವಾರ್ಥ ಸಲುವಾಗಿ ಸರ್ ಅದ್ರಿ ಎಲ್ಲ ಬಂದ್ ಕೇಶನ್ ಸರ್ ಇದು JCB ಹಚ್ಚಿ ಕೇಶನ್ ಮೊದಲು ವರ್ಕ್ ಮಾಡ್ಯಾರ ರೀ. JCB ಹಚ್ಚಿ ವರ್ಕ್ ಯಾವಾಗ ಮಾಡ್ಯಾರ ಅಂದ್ರೆ ಫೆಬ್ರವರಿ 9ಕ್ಕೆ ಮಾಡ್ಯಾರ ಸರ್. ಆ ಟೈಮ್ನಾಗ ನಾ ಬಂದ್ ಕೇಶನ್ ಸ್ವತಃ ಹೇಳಿ ಸರ್. ಮೊದಲು ಏನು ಮಾಡವ್ರಿ, ನನ್ನ ಕಣ್ಣಿಗೂ ಬೀಳಿಲ್ಲ ಸರ್, ರಾತಾರಾತ್ರಿ ವರ್ಕ್ ಮಾಡವ್ರು. ಮತ್ತು ನಾವು ಹಗಲಿ ನಮ್ಗೆ ಗೊತ್ತಾಗೋದಿಲ್ಲ ರೀ, ನಾವು ಈ ಕಡೆ ಹಾದಿಲ್ಲ, ನಮ್ಮದು ಊರಾಗೈತೆ ಮನೆ ರೀ, ನಾವು ಏನೂ ನೋಡಿಲ್ಲ ಸರ್. ನಂತರ ಹಗಲಿ ಒಂದು ಸರ ವರ್ಕ್ JCB ಚಾಲು ಇದ್ದಾಗ ನಾ ರಾಯಬಾಗ್ ಹೋಗು ಮುಂದೆ ಈಗ ಹೆಂಗೆ ಬಂದಿಲ್ಲ ಸರ್, ಹಿಂಗೆ ಬಂದು ಗಾಡಿ ತೊಗೊಂಬಂದು ತರಿ ನೋಡಿದಾಗ ರೀ, ಈ ಸರ್ತಿ JCB ಹಚ್ಚಿ ತುಂಬೋದು, ಟ್ಯಾಕ್ಟರ್ ಹಚ್ಚಿ ಎಲ್ಲ ಬಳಸೋದು.
ಈ ರೀತಿ ಮಾಡಿ ಸರ್ ಎಲ್ಲ ಹಸನ ಇದೆಲ್ಲ JCB ವರ್ಕ್ಲೇ ಆಗೈತೆ ಸರ್. ಮತ್ತು ವರ್ಕ್ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೋ ಅದನ್ನ ಮಾಡ್ತಾರೆ ರೀ. ನಾ PDO ಅವ್ರಿಗೂ ಹೇಳಿ ಸರ್, ಇದು ಗ್ರಾಮ ಪಂಚಾಯತಿ ವರ್ಕ ನೀವು ಏನು ಮಾಡಕತ್ತಿರಲ್ಲ, ಸ್ಕೂಲ್ ಜಾಗ ಐತೆ. ನಾವು ಈಗಾಗಲೇ 2017ರಾಗ ನಾವು ಇದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸಲುವಾಗಿ ನಾವು ಇದನ್ನ ಜಾಗ ಮಾಡ್ರಿ ಅಂತ ಹೇಳ್ಕೇಶನ್ ನಾವು ಆದೇಶ ಅವ್ರ ಸಾಲಿಗೆ ಆದೇಶ ಮಾಡ್ಯಾರ ಈಗ ಯಾರ DC ಅವ್ರಿ. ಅದು ಹಿಂಗೆ ಉತ್ತಾರ ಐತಿ ಅಂತ ಹೇಳತ್ತೇವ್ರಿ. ಹೇಳಿದ್ರು ಕೂಡ ಅದನ್ನ ಕೆರೆ ಅಂತವ್ರು ಬಂದ್ ಮಾಡಿಲ್ರಿ. ಒಟ್ಟ ಒಮ್ಮೆ ಒಂದು ತಿಂಗಳು ಬಂದ್ ಮಾಡ್ರಿ. ಮುಂದೆ ಮತ್ತೆ ಒಂದು ಸಾರಿ ಬಂದ್ ಕೇಶಂದ್ರ ರಾತ್ರಿ 12 ಗಂಟೆದಾಗ ಬಂದು ಮತ್ತೆ JCB work ಚಾಲು ಮಾಡ್ರು. ನಾ ರಾತ್ರಿ 12 ಗಂಟೆ ಬಂದು ಮತ್ತೆ ಬಂದ್ ಮಾಡ್ಸೇನ್ರಿ. ಬಂದ್ ಮಾಡಿಸಿದ ಬಳಕ ರೀ ಇವತ್ತು ಏನು ಮಾಡ್ಯಾರ್ರಿ, ಇನ್ನು ಮುಂದೆ ನಾವು JCB ಹಚ್ಚಿದ್ವಿ ಅಂದ್ರೆ ಎಲ್ಲಾರಿಗೂ ಗುರ್ತಾಕೈತಪ್ಪ, ಈಗ ಬಂದು ಕಿರಿಕಿರಿ ಮಾಡ್ತಾರ, ತಕರಾರು ಮಾಡ್ತಾರ ಅಂತ ಹೇಳಿ ಇವತ್ತು ಲೇಬರ್ ತೊಗೊಂಡ್ ಬಂದಾರ ಸರ್. ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಲೇಬರ್ ಹಾಕ್ಯಾರ. PDO ಸರ್ಗೆ ಹೇಳಿ ನಾ ಫೋನ್ ಮಾಡ್ರಿ, ಸರ್ ಯಾವ್ದೋ ಸ್ಕೂಲ್ ಜಾಗ ಐತ್ರಿ, ನೀವು ಅಲ್ಲಿ ವರ್ಕ್ ಮಾಡಿಸ್ಬೇಡ್ರಿ, ಯಾಕಂದ್ರೆ ನೀವು ಬಂದು ಸ್ವತಃ ನೋಡ್ರಿ, ಮತ್ತು ನಾಳೆ ಏನೋ ಮೀಟಿಂಗ್ ಐತೆ ಅಂದೇರಿ, ನಮ್ಗೆ ಗುರುತಾಗೈತೆ. ಒಬ್ಬರು ಮೆಂಬರ್ ಅವ್ರಿಗೂ ಸಿದ್ದರಾಮ್ ಭಟ್ನೂರಿ ಅಂತೇಳಿ ಮೆಂಬರ್ ಅವ್ರಿಗೆ ಫೋನ್ ಹಚ್ಚಿದಾಗ ಅವ್ರು ಅಂದ್ರಿ, ಮಂಗಳವಾರ ಮೀಟಿಂಗ್ ಐತ್ರಿ, ನೀವು ಮೀಟಿಂಗ್ದಾಗ ಬರ್ರಿ, ಎಲ್ಲಾರು ನಾಲ್ಕು ಮಂದಿನ ಕೂಡ್ಸುನು, ಸಾಲಿಗೆ ಜಾಗ ಬೇಕತ್ತಾರೋ ಏನು ಕೆರೆ ಬೇಕತ್ತಾರೋ ಕೇಳುನು ಅಂದಾರ. ಆದ್ರೆ ಆಯ್ತ್ರಿ ಅನ್ಕತಕ ವರ್ಕ್ ಮಾಡಿಸ್ಬೇಡ ಅಂತ ಹೇಳಿವ್ರಿ. ಮತ್ತು ಇಮಿಡಿಯೇಟ್ ಇವತ್ತಿನ ಇವತ್ತು ಸರ್ ವರ್ಕ್ ಮತ್ತೆ ಚಾಲು ಮಾಡ್ಯಾರ.
ಈಗ ಯಾವ್ಯಾವ ಸ್ಕೂಲ್ಗೆ ಎಟ್ಟೆಟ್ಟು ಜಾಗ ಕೊಟ್ಟರು ಗುರ್ತೈತೇನು ರೀ?
ಸರ್. ಇದ್ರಿ 2012-13ರಾಗ ಸರ ಇದು ನಮ್ದು ಆದರ್ಶ ಸ್ಕೂಲ್ ಸ್ಯಾಂಕ್ಷನ್ ಆಗೈತ್ರಿ. ಆ ಸ್ಕೂಲಿಗೆ ಸರ 5 ಎಕರೆ ಕೊಟ್ಟಾರ. ಆಯ್ತು, 5 ಎಕರೆ ಕೊಟ್ಟ ಬಳಕ ಸರ್ ಅದು ಕಟ್ಟಡ ಆದ ನಂತರ ರೀ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಹೆಸರಲ್ಲೇ ಉತ್ತಾರ ಮಾಡ್ಯಾರ. ಮುಂದ್ರಿ ಈಗ 2017ರಾಗ ಮೊರಾರ್ಜಿ ದೇಸಾಯಿ ಸ್ಕೂಲ್ ಹೆಸರಲ್ಲೇ 10 ಎಕರೆ ಜಾಗ ಮಾಡ್ಯಾರ. ಆ ಜಾಗ ಮಾಡಿದ ಇದ್ರೂ ಕೂಡ ಸರ್ ಜಾಗ ಐತಿ ಬಾ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಜಾಗ ಐತಿ ಅಂದ್ರೂ ರೀ ಅವ್ರು ಬಂದ್ ಕೇಶನ್ ಸರ್ ಪಂಚಾಯತ್ ದಬ್ಬಾಳಿಕೆಲೇನ ಇದನ್ನ ವರ್ಕ್ ಮಾಡ್ಸತ್ತಾರ್ರಿ. ಮತ್ತು PDO ಅವ್ರಿಗೆ ಇವತ್ತು ಹೇಳಿದ್ವಿ ರೀ ಸರ್, ಅದನ್ನ ಬಂದು ಸ್ವತಃ ಪರಿಶೀಲನೆ ಮಾಡ್ರಿ. ಮತ್ತು ಯುವ ಸಾಹೇಬು ಫೋನ್ ಹಚ್ಚಿ ಹೇಳಿವ್ರಿ ಸರ್, ಅವ್ರಿಗೆ ಉತ್ತಾರನವ್ರು ವಾಟ್ಸಪ್ ಹಾಕಿವ್ರಿ ಸರ್, ಹಿಂಗೆ ಸ್ಕೂಲ್ ಜಾಗ ಐತ್ರಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ನಾವು ತಕರಾರಂತೂ ಮಾಡಾರ, ನಮ್ಮ ಸಾಲಿಗೆ ಜಾಗ ಬೇಕಂದೇವ್ರಿ. ಈಗ ಸರ್ ಮೊನ್ನೆ PU college sanction ಆಗೈತ್ರಿ, ನಾವು ಎಲ್ಲಿ ಕಟ್ಟುನು ಜಾಗ ತೋರ್ಸ್ರಿ. ಆಮೇಲೆ ರೀ ಈಗ ಇದಕ್ಕೆ ನಾವು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸ್ಯಾಂಕ್ಷನ್ ಐತಿ, ಅದಕ್ಕೆ ಎಲ್ಲಿ ತೋರ್ಸುನು ಹೇಳ್ರಿ. ಆಮೇಲೆ ರೀ ಮತ್ತೊಂದು ಸರ್ ನಾ ನಿಮ್ಗೆ ಆದೇಶ ಕೊಡ್ತೇನೆ ಎಲ್ಲ ರೀ. ಇದನ್ನ ಭೀ ಸ್ಯಾಂಕ್ಷನ್ ಆಗೈತೆ ಸರ್. ಯಾವ್ದು ರೀ ಅಟಲ್ ಬಿಹಾರಿ ವಾಜಪೇಯಿ ಸ್ಯಾಂಕ್ಷನ್ ಆಗೈತ್ರಿ. ಬೆಂಗಳೂರಾಗ FDದಾಗ ಫೈಲ್ ಐತಿ ಸರ್. ನಮ್ಮ MLA ಸಾಹೇಬ್ರಿಗೆ ಸ್ವತಃ ಕೇಳ್ರಿ ಸರ್, FD ಒಳಗೆ ನಮ್ಮ ಫೈಲ್ ಸದ್ಯ ಬಿದ್ದೈತಿ ಸರ್. ಅಲ್ಲಿ ಫಂಡ್ ಇಲ್ಲದಾರಕ್ಕೆ ಸರ್ ಸ್ಯಾಂಕ್ಷನ್ ಆಗಿ ಇಲ್ಲಿ ಕಟ್ಟಡಕ್ಕೆ ಬಂದಿಲ್ಲ ಅಷ್ಟೇ ರೀ. ಮತ್ತು ಇವತ್ತು ನೋಡ್ರಿ ಸರ್, ಗ್ರಾಮ ಪಂಚಾಯತಿ ಒಳಗೆ PDO ಎಷ್ಟು ಇದನ್ನದಾನ ಸರ, ಅವಾಗ ಒಂದು ಸೂಜಿ ಬಿದ್ರೆ ಸಿಗ್ಬೇಕ್ರಿ, ಅವ್ನ ಕಿಶಾಂದ ಒಂದು ರೊಕ್ಕ ಬಿದ್ರೆ ಸಿಗ್ಬೇಕ್ರಿ. ಹಂಗೆ ಬಡ್ಡ್ಯಾಗೆಲ್ಲ ಮ್ಯಾಟ್ ಹಾಕ್ಯಾನ ಸರ್. ಎಟ್ಟು ಹೈಫೈ ಅಂದಾರ ಸರ್. ನಮ್ಮ ಸ್ವತಃ ನಮ್ಮ ಕ್ಷೇತ್ರ MLA ಮನ್ಯಾಗ ಸರ ಆ ರೀತಿ ಇಲ್ಲ ಸರ್. ಆ ರೀತಿ ಪಂಚಾಯತಿ ಒಳಗೆ ಹೈಫೈ ಮಾಡ್ಯಾರ್ರಿ. ಮುಂದೆ ಎಲ್ಲರಿಗೂ ಫ್ಯಾನ್ ರೀ, ಎಲ್ಲರಿಗೂ ಇದು ರೀ ಸರ್, ಏನ್ರಿ ಪೂರ್ತಿ ಎಲ್ಲ ಮ್ಯಾಟ್ ಸಿಸ್ಟಮ್ ರೀ. ಏನು ಸರ್ ನೋಡಿದ್ರೆ ನಿಮ್ಗೆ ಒಗ್ಗದೆ ಒಂದು AC type ಮಾಡ್ಯಾರ್ರಿ, ಅದನ್ನೆಲ್ಲ ಮಾಡ್ಯಾರ್ರಿ. ಅಂಥದ್ದೆಲ್ಲ ಇವ್ರಿಗೆ ತಮಗೆ ಸ್ವಂತ ಪಂಚಾಯತ್ಯಾಗ ಮಾಡ್ಕೊಳಕ್ಕೆಲ್ಲ ಇವ್ರಿಗೆ ಬರ್ತೈತ್ರಿ. ನಾವು ರೀ ಒಂದು ವರ್ಷ ಅಂತ ಹೇಳಾಕ್ತೇವ್ರಿ ಸರ್. ಈ ಮೂಲ್ಯಾಗ ಸರ ಸ್ಕೂಲಿಗೆ ರೀ ಕಟ್ಟಡಕ್ಕೆ ಇದು ನಮ್ಮ ಕಂಪೌಂಡ್ ಉಳ್ದೈತೆ ಸರ್ ಸ್ಕೂಲ್ದು ರೀ. ಆ ಕಂಪೌಂಡ್ ಕಟ್ರತ್ತಂದ್ರೆ ಇನ್ನ ತಕ ಒಂದು ರೂಪಾಯ್ದು ಏನು ಕಟ್ಟಡ ಮಾಡಿಲ್ರಿ. ಮುಂದೆ ಆ ಸೈಡ್ ರೀ ಕಂಪೌಂಡ್ ಬಿದ್ದೈತಿ ಸರ್. ಆ ಬಿದ್ದ ಜಾಗ ಕಟ್ಟಂದ್ರೆ ಅದನ್ನು ಮಾಡಿಲ್ರಿ. ಎರಡನೇದು ಸರ ನಮ್ಮ ಹೈಸ್ಕೂಲಕ್ಕೆ ರೀ 634 ಹುಡುಗರು ಅದಾವ್ರಿ ಸರ್. ಇವತ್ತು ನೀವು ಲೆಕ್ಕ ತಗೋರಿ ನಮ್ಮ HM ಕಡೆ ರೀ 2000 ಲೀಟ್ರ್ ನೀರಿನ ಒಂದು ಟ್ಯಾಂಕ್ ಕುಣ್ಸ್ಯಾರ ಸರ್ ಒಟ್ಟ ರೀ.
ಒಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರೆ, ಏ ಅದನ್ನ ನೋಡೋಣ ತಗೋರೆ, ಮಾಡೋಣ ತಗೋರೆ, ಹಾರ್ಕೆ ಉತ್ತರ ಕೊಡ್ತಾರ ಹೊರತ್ರೆ ಯಾರು ಬಂದು ಏನೋ ತಕ್ಕ PDO ಇದ್ದಾವ ಬಂದು ನಮ್ದು ಏನೂ ಪರಿಶೀಲನೆ ಮಾಡಿ ಏನೂ ವರ್ಕ್ ಮಾಡಿಲ್ರಿ. ಎರಡನೇದಂದ್ರೆ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರಿಲ್ರಿ. ಅಂಥ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರೆ ಅದನ್ನ ಮಾಡಕ್ಕೆ ತಯಾರಿಲ್ರಿ. ಆದ್ರೆ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರೆ ಇದ್ರ ಕಮಿಷನ್ ಬರ್ತೈತ್ರಿ, ಕಮಿಷನ್ ತಿನ್ನಾಕ ಬೇಕಿರಲ್ಲ ಸರ್.
ಈಗ ಈ ಜಾಗದ ದಾಖಲಾತಿಗಳು ಉತ್ತಾರ ಎಲ್ಲ ಸಂಬಂಧ ಯಾರ್ಯಾರು ಸಂಬಂಧಪಟ್ಟವರು?
ದಾಖಲಾತಿ ಐತ್ರಲ್ಲ ಸರ್. ಈ ದಾಖಲಾತಿ ಸರ್ ನೋಡಿ, ನಿಮ್ಗೆ ಓದಿ ಹೇಳ್ತೇನೆ ರೀ. ನಾಲ್ಕು ಮಾಡ್ಯಾನ ಇದು ನೋಡಿ ಸರ್, ರಿಸರ್ವ್ ನಂಬರ್ 99 ರೀ. 99ರಾಗ ರೀ, ಗಾರ್ಯಾಣ ಜಾಗದಾಗ ರೀ. ಇದು ನೋಡ್ರಿ, 28/8/2017ರಾಗ ಸರ್ ಮಂಜೂರಾಗೈತ್ರಿ. ಏನಾಗೈತಪ್ಪ ಅಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ನಂಬರ್ LG number LGL ವಿವರ 501617 ಪ್ರಕಾರ 10 ಎಕರೆ ಜಮೀನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿದೆ.
ಅಂದ್ರೆ ಇದ ಜಾಗದ?
ಇದೇ ಜಾಗ ಸರ್. ಯಾಕೆ ಇದು ಬಿಟ್ರೆ ಜಾಗ ಇಲ್ರಿ ಸರ್.
ಸರ್, ಎಲ್ಲಿಂದ ಎಲ್ಲಿವರೆಗೆ ಐತಿರಿ ಜಾಗ?
ಸರ್ ನೋಡ್ರಿ, ಈ ಆದರ್ಶ ಸ್ಕೂಲ್ ಮೂಲಿಂದ ಏನ್ ನಮ್ದು ಈ ತರದ್ ಏನ್ 99 ಎಂಡ್ ಐತ್ರಲ್ಲ ಸರ್, ಆ ಎಂಡದಿಂದ ಹಿಡಿದ್ರೆ ಪೂರ್ತಿ ಅಲ್ಲಿ ಎಂಡ್ ಮುಗೀತ್ ಸರ್. ಅಲ್ಲಿಂದ ಹಿಡಿದ್ರೆ ಇಲ್ಲಿ ಐತ್ರಿ. ಯಾಕಂದ್ರೆ ನೋಡಿ ಪಾಪ ಸರ್, ಅವರು ಮನಿ ಕಟ್ಟ್ಯಾರ, ಅವ್ರಿಗೆ ಜಾಗ ಇಲ್ದಾರ ಸರ್ ಮನಿ ಕಟ್ಕೊಂಡಾರ್ರಿ. ನಾವು ಅವ್ರಿಗೆ ಏನು ಯಾರಿಗೂ ತಕರಾರು ಮಾಡಿಲ್ಲ ನಾವು ಸರ್. ಯಾಕಪ್ಪ ಅಂತಂದ್ರೆ ನೋಡ್ರಿ, ಈ ಗಾರ್ಯಾಣದಾಗ ಎಲ್ಲ ಜಗತ್ತೆಲ್ಲ ಕಟ್ಟೈತ್ರಿ. ನಾವ್ ಯಾಕೆ ಅವ್ರನ್ನ ಕೇಳುದ್ರಿ? ನಾವೇನು ಅಧಿಕಾರಿ ಇದೀವ್ರಿ? ನಾವು ಅವ್ರಿಗೆ ಏನು ಏನೋ ತಕ ಮಾತಾಡ್ಸಿಲ್ರಿ, ಕೇಳಿಲ್ಲ, ನಾವು ಕೇಳಂಗಿಲ್ಲ ನೋಡ್ರಿ. ನಮಗೇನು ಕೇಳವ್ರಿ? ಸಾರ್ವಜನಿಕ ಸರ್ ಸಾಲಿ ಕೇಳವ್ರ ನಾವು.
ಹ್ಞೂ ಹ್ಞೂ
ವರ್ಕ್ ಯಾತಕ್ ಬೇಕ್ರಿ ಸರ್? ಬಡ ಮಕ್ಕಳು ಹೋಗ್ತಾವ್ರಿ, ಅವ್ರಿಗೆ ಒಂದು ತೊಡೆ ಮಂದಿ ಹೆಣ್ಮಕ್ಳು ರೀ, ರಾಯಬಾಗ್ ಸಾಲಿ ಕಳ್ಸಂದ್ರ ಕಳ್ಸಂಗಿಲ್ಲ. ಏ ಇಲ್ಲಪ್ಪ, ಬಸ್ನಾಗ ನಾವು ಕಳ್ಸಂಗಿಲ್ಲ, ನಾವು ಅಟ್ಟ 15 ಸಾಕತ್ತಾರ. ಆ ಉದ್ದೇಶ ಸಲುವಾಗಿ ಸರ್ ಹೈಸ್ಕೂಲ್ ಮುಗೀತ್ರಿ. ಹೈಸ್ಕೂಲ್ ಆದ ನಂತರ ಸರ್ ಈಗ ರೀ PUC college sanction ಮಾಡ್ಕೊಂಡೇವು, ಆರ್ಟ್ಸ್ ಸೈನ್ಸ್ ರೀ ಮತ್ತು ಕಾಮರ್ಸ್ ರೀ. ಈಗ ನಮಗೆ ಕಟ್ಟಡ ಇಲ್ದಾರಕ್ಕೆ ಸರ್ ಈಗ ನಾವು ಮುರಾರ್ಜಿ ಇದ್ರ ನಮ್ಮ ಆದರ್ಶ ಸ್ಕೂಲ್ದಾಗ ಚಾಲು ಮಾಡಾಕತ್ತೀವಿ ರೀ. ಈಗ ಎಲ್ಲ ಫರ್ನಿಚರ್ ವರ್ಕ್ ಮುಗ್ದೈತ್ರಿ, ಈಗ ಅದು ಚಾಲು ಆಕೈತೆ ಸರ್. ಮತ್ತು ಇಂಥ ಜಾಗ ಸರ್ ನಾವು ರೋಡ್ ದಂಡ್ಯಾಗ ರೀ ಕೆರೆ ಮಾಡಾಕ ಕೂಡುದು, ಆಮೇಲೆ ಒಂದು ಯಾವ್ದಾರ ದೇವಸ್ಥಾನ ಕೂಡುದು ಅಂದ್ರೆ ರೀ PDO ಒಂದು ಏನು ಅರ್ಥ ಐತಿ ಹೇಳ್ರಿ ಸರ್ ನೋಡೋಣ.
ಸರಿ, ಒಟ್ಟಾರೆ ನಿಮ್ಮ ಸಮಸ್ಯೆ ಏನಾಗಿದೆ?
ನಮ್ಮ ಸಮಸ್ಯೆ ನೋಡ್ರಿ ಸರ, ಈ ಸ್ಕೂಲ್ ಜಾಗ ಏನು ನಾವು ಮಾಡ್ಸೇವ್ರಲ್ಲ, ಈಗಾಗಲೇ 2017ರಾಗ DC ಏನು ಆದೇಶ ಮಾಡ್ಯಾನ್ರಲ್ಲ ಸಾಲಿ ಸಲುವಾಗಿ ರೀ, ಇದು ಮೀಸಲು ಸಾಲಿಗೆ ಇರ್ಬೇಕ್ರಿ. ಸಾಲಿ ಬಿಟ್ಟು ನಾವು ಯಾತಕ್ಕೂ ನಾವು ಯಾನು ಯಾನು ವರ್ಕ್ನು ಮಾಡ್ಕೊಡಂಗಿಲ್ಲ ರೀ.
ಸರಿ, ನಿಮ್ಮ ಹೆಸರು?
ಮೇನ್ ಇಂಪಾರ್ಟೆಂಟ್ ಸ್ಕೂಲ್ ಸಲುವಾಗಿ ಬೇಕ್ರಿ.
ನಿಮ್ಮ ಹೆಸರು?
ನಾವು ಸಂಜು ದುಂಡಪ್ಪ ಒಡೆಯರ್ ರೀ, ನಾವು ಹೈಸ್ಕೂಲ್ ಉಪಾಧ್ಯಕ್ಷರು SDMC.
ಸರಿ ಸರಿ.
ಗ್ರಾಮದ ಸರ್ವೆ ನಂಬರ್ 99ರಲ್ಲಿ ಗ್ರಾಮ ಪಂಚಾಯತ್ ಮೇಖಳಿ ವತಿಯಿಂದ ಉದ್ಯೋಗ ಖಾತ್ರಿಯಲ್ಲಿ ಅನಧಿಕೃತವಾಗಿ ಕಾಮಗಾರಿ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ನಮ್ಮ ಗ್ರಾಮಾಡಳಿತಾಧಿಕಾರಿಯನ್ನು ಸದರಿ ಸ್ಥಳಕ್ಕೆ ಕಳಿಸಿ, ಅವರು ಗೈರಾಣ ಸರ್ವೆ ನಂಬರ್ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ, ಗ್ರಾಮ ಪಂಚಾಯತಿಯವರು ಮಂಜೂರಾತಿ ಪಡೆದು ಕೆರೆ ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ. ಆ ಕುರಿತು ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿ, ತಮಗೇನಾದರೂ ಜಾಗದ ಅವಶ್ಯಕತೆ ಇದ್ದರೆ 8ರಿಂದ 9 ಎಕರೆ ಜಾಗಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಿ ಮಾಡಿ ಕೆರೆಯನ್ನು ಪ್ರಾರಂಭ ಮಾಡುವುದು. ಅನಧಿಕೃತ ಕಾಮಗಾರಿಯನ್ನು ಕೂಡಲೇ ಸ್ಥಗಿತಗೊಳಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿರುತ್ತದೆ.
ಸರ್.
ಮತ್ತೇನದ?
ಸರ್, ಮುಂದೆ ಇದೇ ರೀತಿ ಮುಂದೆ ವರ್ಷಿದ್ರೆ
ಇಲ್ಲ, ಅನಧಿಕೃತವಾಗಿ ಮಾಡಿದ್ರೆ ಸರ್, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ.
ಸರ್.
ಸರ್, ಈಗಾಗಲೇ ರೀ ಅದು ಮೊರಾರ್ಜಿಯಲ್ಲಿ ಜಾಗ ಕಾಯ್ದಿರಿಸಿದ ಜಾಗದಾಗ ಮಾಡತ್ತಾರೆ ರೀ.
ಸರಿ, ಈಗ ಅದು ತಾವು ಈಗ ನನ್ನ ಗಮನಕ್ಕೆ ತಂದಿದ್ದೀರಿ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾನ ಜಾಗ ಇದೆ. ಅದನ್ನು ನಾವು ಪಂಚಾಯತಿಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸಲ್ಲಿಸಿದ್ರೆ ನಾವು ಕ್ರಮ ಕೈಗೊಳ್ತೇವೆ.